ಇದ್ದೇವೆ. ನಮ್ಮದು ಏ ಬೇರೆ ಏನಿಲ್ಲ, ಬೇಡಿಕೆ ಬೇಡಿಕೆ ಏನಿಲ್ಲ, ನಮ್ಮದು ಒಂದೇ ಬೇಡಿಕೆ ಇರೋದು. ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರಿ ನೌಕರರಾಗಿ ಪರಿಗಣಿಸಿ Jyothi Sanjeevini, K G I D ಸೇರಿದಂತೆ ಸರ್ಕಾರಿ ನೌಕರರು ಪಡೆಯುವ ಎಲ್ಲ ಸೌಲಭ್ಯವನ್ನು ನೀಡಬೇಕು. ಮತ್ತು ಅದೇ ಥರ ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ನೌಕರರು, ಚಾಲಕರು, loaders, cleaners, data entry operator, I T ಸ್ಟಾಫ್ಗಳು, ಅಕೌಂಟೆಂಟ್ಗಳು, U G D ಸಹಾಯಕರು, ಸ್ಯಾನಿಟರಿ ಸೂಪರ್ವೈಸರ್ಗಳು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು, ನೇರ ಪಾವತಿ ದಿನಗೂಲಿ ಕ್ಷೇಮಾಭಿವೃದ್ಧಿ, ಸಮಾನ ಕೆಲಸಕ್ಕೆ ಸಮಾನ ವೇತನ, ನೌಕರರನ್ನು ಕಾಯಂ ಮಾಡುವುದು, ಎಲ್ಲ ನೌಕರರಿಗೆ ಎಸ್ ಎಫ್ ಸಿ ಮುಕ್ತ ನಿಧಿಯಿಂದ ವೇತನವನ್ನು ನೀಡಬೇಕಂತಂದು ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯವಾಗಿ ಎಲ್ಲ ನಮ್ಮ ಪೌರ ಕಾರ್ಮಿಕರಾಗಿರ್ಬೋದು, ನಮ್ಮ ನೀರು ಸರಬರಾಜು ನೌಕರರಾಗಿರ್ಬೋದು, ವಾಹನ ಚಾಕರ ಚಾಲಕರಾಗಿರ್ಬೋದು, I T ಸ್ಟಾಫ್ಗಳು ಎಲ್ಲ ಇದರಿಂದ ನಾವು ಇವತ್ತು ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಅದರಂತೆ ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರದಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ನಮ್ಮ ಕೆಲಸವನ್ನೆಲ್ಲ ಬದಿಗಿಟ್ಟು ನಮ್ಮ ಎರಡು ದಿನ ಆಯ್ತು ಇವತ್ತಿಗೆ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಸರ್ಕಾರಕ್ಕೂ ಮನವರಿಕೆ ಮಾಡಿಕೊಡ್ಬೇಕಂತಂದು ನಾವು ಈ ಈ ಮುಖಾಂತರ ಸರ್ಕಾರಕ್ಕೆ ಒತ್ತಾಯ ಮಾಡ್ತಿದ್ದೇವೆ. ಬೇ ನಮಗೆ ಇನ್ನೊಂದೇನಪ್ಪ ಮುಖ್ಯವಾಗಿ ವಿಷಯ ಏನಂದರೆ, ಇವತ್ತು ಇಲ್ಲಿಗೆ ಇದು ಕೊನೆ ಆಗೋದಿಲ್ಲ. ನಮ್ಮ ಇಲ್ಲೇ ಕೊಪ್ಪದಲ್ಲಿ ಒಂದೇ ಹತ್ರ ಅಲ್ಲ, ಕೊಪ್ಪ, ಎನ್ ಆರ್ ಪುರ, ಶೃಂಗೇರಿ, ರಾಜ್ಯಾದ್ಯಂತ ಎಲ್ಲ ಕಡೆಯೂ ಪ್ರತಿಭಟನೆ ನಡೀತಾ ಇದೆ. ನಮ್ದು ಈ ಬೇಡಿಕೆಗಳು, ನಮ್ದು ಏನಿದೆ ಬೇಡಿಕೆಗಳು ಅದು ಈಡೇರೋವರೆಗೂ ನಾವು ಇಲ್ಲಿಂದ ಮುಷ್ಕರವನ್ನು ಕೈ ಬಿಡೋದಿಲ್ಲ. ಹಗಲಾಗಲಿ ರಾತ್ರಿ ಆಗಲಿ ಅನ್ನೋದೇ ಇಲ್ಲೇ ಮುಷ್ಕರ ಹಮ್ಮಿಕೊಂಡು ಹಮ್ಮಿಕೊಳ್ತೇವೆ. ಅದು ಉಪವಾಸ ಸತ್ಯಾಗ್ರಹ ನಿನ್ನಿಂದನೂ ಹಮ್ಮಿಕೊಂಡಿದ್ದೇವೆ. ಇವತ್ತಿಗೆ ಎರಡನೇ ದಿನ ಕಾಲಿಟ್ಟಿದೆ. ಅದು ಏನೇ ಆಗಲಿ ನಾವು ನಮ್ಮ ಬ ಬೇಡಿಕೆ ಈಡೇರೋವರೆಗೂ ನಾವು ಇಲ್ಲಿಂದ ಎದ್ದು ಹೋಗಲ್ಲ ಅಂತಂದು ಸರ್ಕಾರಕ್ಕೆ ಈ ಮು ಈ ಮುಖಾಂತರ ನಾವು ಇಲ್ಲಿಂದ ಸಂದೇಶವನ್ನು ಕೊಡ್ತಿದ್ದೇವೆ. ನಿನ್ನೆ ಕೂತ್ಕೊಂಡಿದ್ದೇವೆ, ಇವತ್ತು ಕೂತಿದ್ದೇವೆ, ಇನ್ನೊಂದು ಎರಡು ಇವು ನಾಳೆ ನೋಡ್ತೇವೆ. ನಾಳೆನೂ ಏನು ಸರ್ಕಾರದಿಂದ ಆದೇಶ ಬರಲಿಲ್ಲ ಅಂದರೆ ನಾಡ್ದು ಒಂದು ಮಧ್ಯಾಹ್ನ ಮಟ್ಟ ನೋಡಿ ನಾವು ನೀರು ಸರಬರಾಜು ನೌಕರರು ಹೇಳಿದಂಗೆ ನಾ ನಾ ಶುಕ್ರವಾರದಿಂದ ನೀರು ನಿಲ್ಲಿಸ್ತೇವೆ ಅಂತ ಹೇಳ್ತಿದ್ದಾರೆ. ಅದ್ರ ಮುಖಾಂತರ ನಾವು ಇನ್ನೂ ಉಗ್ರ ರೂಪದಲ್ಲಿ ಹೋರಾಟವನ್ನು ಮಾಡ್ತೇವೆ. ಎಲ್ಲರೂ ಸಹಕರಿಸಬೇಕು ಅಂತಂದು ಹೇಳಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತಾ ಇಲ್ಲಿ ನನ್ನ ಮಾತು ಮುಗಿಸ್ತೀನಿ.
ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದಲೂ ಕೆಲಸ ಮಾಡ್ತಾಯಿದ್ದೀವಿ, ನಮಗಿನ್ನೂ ಪರ್ಮೆಂಟ್ ಆಗಿಲ್ಲ. ಅದಕ್ಕೆ ನಾವು ಪರ್ಮೆಂಟ್ ನಮಗೆ ಮಾಡಿ ಅಂತ ನಾವು ಕೇಳ್ಕೊಂತಿದ್ದೀವಿ.
ಏನೇನು ಬೇಡಿಕೆಗಳಿದಾವೆ ನಿಮ್ಮದು?
ನಮ್ಮದು ನೀರಿನೇರ್ದು ಬೇಡಿಕೆ ಇದೆ, ಅವ್ರಿಗೂ ಸಮಾನತೆ ಆಗಬೇಕು. ನಮ್ಮದು ಪರ್ಮೆಂಟ್ ಆಗಬೇಕು. ಇಪ್ಪತ್ತು ವರ್ಷದಿಂದಲೂ ಕೆಲಸ ಮಾಡ್ತಾಯಿದ್ದೀವಿ, ನಮ್ಮದು ಪರ್ಮೆಂಟ್ ಆಗಬೇಕು, ಅವ್ರಿಗೂ ಸಮಾನತೆ ಆಗಬೇಕು, ಎಲ್ರಿಗೂ ಇದಾಗಬೇಕು, ಒಳ್ಳೆಯದಾಗಬೇಕು. ಅದನ್ನೇ.
ಎಷ್ಟು ದಿನದ ತನಕ ನೀವು ಮುಷ್ಕರ ಮಾಡ್ತಾ ಇದ್ದೀರಾ ಈಗ?
ನಾವಿದು ನ್ಯಾಯ ಸಿಗೋವರೆಗೂ ಮುಷ್ಕರ ಮಾಡ್ತಾನೇ ಇರ್ತೀವಿ.
ನಮ್ಮ ಕೊಪ್ಪ ಪಟ್ಟಣ ಪಂಚಾಯತ್ ವತಿಯಿಂದ ನಮ್ಮ ಪೌರ ನೌಕರರ ಪರವಾಗಿ ನಾವೆಲ್ಲ ಪೌರ ನೌಕರರು ಎಲ್ಲರಿಗೂ ಸ ನಮ್ಮ ಸಂಘದಿಂದ ಏನು ಬೇಡಿಕೆ ಇಟ್ಟಿದ್ದಾರೆ, ಆ ಬೇಡಿಕೆಗಳು ಈಡೇರುವವರೆಗೂ ನಾವು ಮುಷ್ಕರ ಹಿಂಪಡೆಯೋದಿಲ್ಲ. ನಾವು ಸುಮಾರು ಸರಿ ಮನವಿ ಕೊಟ್ಟಿದ್ದೀವಿ, ಒಂದು ವರ್ಷದಿಂದ ಮನವಿ ಕೊಡ್ತಾನೆ ಬಂದಿದ್ದೀವಿ. ಮತ್ತು ನಮ್ಮ ಪೌರ ಸಚಿವರು ಮನೆ ಮುಂದೆ ಧರಣಿ ಮಾಡಿದ್ದೀವಿ, ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದೀವಿ. ಆದರೆ ಇಲ್ಲಿವರೆಗೂ ನಮ್ಮ ಬೇಡಿಕೆಗಳು ಯಾವುದು ಈಡೇರಿಲ್ಲ. ಆ ಈಡೇರೋವರೆಗೂ ರಾಜ್ಯಾದ್ಯಂತ ನಮ್ಮ ರಾಜ್ಯ ಸರ್ಕಾರ ಸರ್ಕಾರದ ಮ ಅವರಿಗೆ ಮಾಹಿತಿ ಮುಟ್ಟಬೇಕು. ಅವರಿಗೆ ರಾಜ್ಯಾಧ್ಯಕ್ಷರು ನಮಗೆ ಯಾವಾಗ ನಮಗೆ ಹಿಂಪಡಿ ಅಂತ ಹೇಳ್ತಾರೋ ಅಲ್ಲಿ ತನಕ ನಾವು ಹಿಂಪಡೆಯೋದಿಲ್ಲ. ಇದು ನಮ್ಮ ಕೊನೆಯ ಹಂತದ ಬೇಡಿಕೆ. ನಾವೇನು ಕೇಳ್ತಾ ಇಲ್ಲ. ರಾಜ್ಯ ಸರ್ಕಾರ ನೌಕರು ಏನು ಸವಲತ್ತು ಕೊಡ್ತೀರೋ ಅದು ನಮಗೆ ಕೊಡಿ. ನಾವು ಅತಿ ಕೆಳಂತ ಕೆಲಸ ಮಾಡೋದನ್ನ ಪೌರ ಕಾರ್ಮಿಕರು ನಮ್ಮನ್ನು ಕಡೆಗಣಿಸ್ತಾ ಇದ್ದಾರೆ ಸರ್ಕಾರ. ಯಾಕೆ ಎಲ್ಲರೇ ಕೊಡೋ ಕೊಡೋಂಥ ಸವಲತ್ತು ನಮಗೆ ಕೊಡಿ, ನಾವು ಮನುಷ್ಯರಲ್ವಾ? ರಾತ್ರಿ ಹಗಲು ಕಸ ಏಲು ಉಚ್ಚೆ ಎಲ್ಲ ಬಾರಿಸ್ತೀವಿ, ರಾತ್ರಿ ಹಗಲು ನಾವು ನೀರು ಬಿಡ್ತೀವಿ. ನಮ್ಮನ್ನು ಯಾಕೆ ಕಡೆಗಣಿಸ್ತಾ ಇದ್ದೀರಾ ಸರ್ಕಾರದವರು ಅಂತ ನಾವು ಬೇಡಿಕೆ ಇಡ್ತಿದ್ವಿ. ನಮ್ಮನ್ನು ನಮ್ಮನ್ನು ಎಲ್ಲ ನೌಕರ ಅಂತ ನಮ್ಮನ್ನು ಪರಿಗಣನೆ ಮಾಡಿ, ನಮಗೆ ಪರಿಗಣನೆ ಮಾಡಿ. ನಮಗೆ ಆರೋಗ್ಯ ಸುರಕ್ಷೆ ಏನೂ ಇಲ್ಲ. ಸಂಜೀವಿನಿ ಯೋಜನೆ ಅಂತ ಎಲ್ಲ ನೌಕರಿ ಮಾಡಿದ್ದೀರಾ, ಪೌರ ಕಾರ್ಮಿಕರಿಗೆ ಯಾಕೆ ಮಾಡೋದಿಲ್ಲ? ನೀವು ಸಹ ನೌಕರು ಯಾಕೆ ಮಾಡಲ್ಲ? ಡಾಟಾ ಎಂಟ್ರಿ ಯಾಕೆ ಮಾಡೋದಿಲ್ಲ? ವಾಹನ ಚಾಲಕರು ಯಾಕೆ ಮಾಡಲ್ಲ? ಕೆಲಸ ಮಾಡಲ್ವಾ? ನಾವು ಮಾಡಲ್ವಾ? ನಮ್ಮನ್ನು ಸರ್ಕಾರ ನೌಕರಂತ ಪರಿಗಣನೆ ಮಾಡಿ ಅಂತ ನಮ್ಮ ಹೋರಾಟ ಮಾಡ್ತಿದ್ವಿ. ನಮಗೆ ನಮ್ಮ ಬೇಡಿಕೆ ಈಡೇರೋವರೆಗೂ ನಮ್ಮ ಮುಷ್ಕರವನ್ನು ಹಿಂಪಡೆಯೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಈಗ ಸಾರ್ವಜನಿಕರು ಮತ್ತು ಶಾಸಕರು ಮತ್ತು ಸ್ಥಳೀಯ ಸಂಸ್ಥೆ ಸ್ಥಳೀಯ ಸದಸ್ಯರುಗಳು ಎಲ್ಲರೂ ನಮಗೆ ಬೆಂಬಲ ಕೊಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಕೋರಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಮ್ಮ ಪಟ್ಟಣ ಪಂಚಾಯಿತಿ ಕಾರ್ಯಾಲಯದ ಎದುರುಗಡೆ ನಾವು ನೀರು ಸರಬರಾಜು ನೌಕರರು, ಪೌರ ಕಾರ್ಮಿಕರು, ಕಚೇರಿ ಸಿಬ್ಬಂದಿಗಳು, ಡೇಟಾ ಎಂಟ್ರಿ ಆಪರೇಟ್ರು ಮತ್ತು ಚಾಲಕರು ಎಲ್ಲರೂ ಸಹ ಈಗ ನಿನ್ನೆ ಕೂತಿದ್ದೀವಿ ನಾವು. ಈಗ ನಾವು ಕೆಲವೊಂದು ಬೇಡಿಕೆಯನ್ನು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಯಾವ ಥರ ಒಂದು ಸರ್ಕಾರಿ ಆಫೀಸರ್ಸ್ಗೆ ಏನೇನು ಒಂದು ಸವಲತ್ತುಗಳನ್ನು ಕೊಡ್ತೀರಾ, ಅದೇ ಥರ ಸವಲತ್ತು ನಾವು ಸಹ ಕೆಲಸ ಮಾಡ್ತಾಯಿದ್ದೀವಿ, ನಮಗೂ ಅದೇ ಥರ ಒಂದು ಸವಲತ್ತನ್ನು ಕೊಟ್ಟು ನಮ್ಮನ್ನು ಒಂದು ಏನು ಎಲ್ಲರ ಮುಂದೆ ಇದಾಗೋ ಹಾಗೆ ಒಂದು ಬೆಳಕಿಗೆ ಬರೋ ಹಾಗೆ ಮಾಡಬೇಕು ಅಂತೇಳಿ ನಾವು ಸರ್ಕಾರದ ಪರ, ನಾವು ಯಾವುದೇ ಕಾರಣಕ್ಕೂ ಸರ್ಕಾರ ವಿರುದ್ಧವಾಗಿ ಮುಷ್ಕರವನ್ನು ಮಾಡ್ತಾ ಇಲ್ಲ, ನಮ್ಮ ಬೇಡಿಕೆಯನ್ನು ಇಡ್ತಾ ಇದ್ದೀವಿ. ಈ ಮೂಲಕವಾಗಿ ಸರ್ಕಾರಕ್ಕೆ ನಮ್ಮ ಒಂದು ಮನವಿ ತಲುಪಲಿ ಅನ್ನೋ ಒಂದು ಕಾರಣದಿಂದ ಈ ಥರ ಹೋರಾಟವನ್ನು ಆಡ್ತಾ ಇದ್ದೀವಿ. ಆದಷ್ಟು ಬೇಗ ನಮ್ಮ ಹೋರಾಟಕ್ಕೆ ಜಯ ಸಿಗಲಿ ಅಂತ ನಾನು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ, ಎಲ್ಲ ಸಿಬ್ಬಂದಿಗಳ ಪರವಾಗಿ ಸಹ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.